ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಅಡುಗೆ ಮೂಲಂಗಿ ಪರೋಟ. ಈಗ ಮೂಲಂಗಿನ ತೊಳೆದು ತೊಟ್ಟು ಕಟ್ ಮಾಡಿ ಸಿಪ್ಪೆ ತೆಗೆದುಕೊಳ್ಳೋಣ. ಈ ಥರ ನೀಟಾಗಿ ಸಿಪ್ಪೆ ತೆಗೆದುಕೊಳ್ಳಿ. ಆಮೇಲೆ ಮೂಲಂಗಿಯನ್ನು ತುರಿಬೇಕು. ಈಗ ಮೂಲಂಗಿನ ನೀಟಾಗಿ ತುರ್ಕೊಂಡಿದ್ದೀನಿ. ಈಗ ಮೂಲಂಗಿ ತುರಿಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ಇಲ್ಲಿ 2 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೆರೆಸಿ ಇಟ್ಕೊಳ್ಳಿ. ಈಗ ಮೂಲಂಗಿ ನೀರು ಬಿಟ್ಕೊಳ್ಳುತ್ತೆ ನೋಡಿ. ಈ ಥರ ಬೆರೆಸಿ ಮುಚ್ಚಳ ಮುಚ್ಚಿ 1 ಗಂಟೆ ಕಾಲ ಇಟ್ಬಿಡಿ. ಈಗ 1 ಗಂಟೆ ಕಳೆದಿದೆ ನೋಡಿ. ಮೂಲಂಗಿಯನ್ನು ಹಿಂಡಿ ಇಟ್ಟಿದ್ದೀನಿ, ನೀರು ಬಿಟ್ಕೊಂಡಿದೆ. ಈ ನೀರಲ್ಲೇ ನಾವು ಪರಾಟಕ್ಕೆ ಕಲಿಸ್ಕೊಳ್ಳೋದು. ಮತ್ತೆ ಎಲ್ಲಿಯಾದರೂ ಬೇಕಿದ್ದರೆ ಸ್ವಲ್ಪ ನೀರು ತಗೋಬೋದು, ಕಡಿಮೆ ಆದರೆ. 2 ಚಮಚ ಕರಿ ಎಳ್ಳು ಅಥವಾ ಬಿಳಿ ಎಳ್ಳನ್ನು ತಗೊಳ್ಬಹುದು. 2 ಚಮಚ ಜೀರಿಗೆ, 1 ಚಮಚ ಓಮ ತಗೊಂಡಿದ್ದೀನಿ. ಇನ್ನು ಗೋಧಿ ಹುಡಿ 2.5 ಗ್ಲಾಸ್ ಗೋಧಿ ಹುಡಿ ತಗೊಂಡಿದ್ದೀನಿ. 2.5 ಗ್ಲಾಸಲ್ಲಿ ಒಂದು 8 ಪರೋಟ ಆಗುತ್ತೆ. ಈಗ ಪರಾಟಕ್ಕೆ ಹಿಟ್ಟು ಕಲಸಿಕೊಳ್ಳೋಣ. ಈಗ ನಾನು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೇನೆ, ಜೀರಿಗೆನ ಹಾಕ್ಕೊಳ್ತಾ ಇದ್ದೇನೆ, ಓಮವನ್ನು ಪ್ರೆಸ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಪ್ರೆಸ್ ಮಾಡಿ.
ಈ ಓಮವನ್ನು ಕೈಯಲ್ಲಿ ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ.
ಈ ಮೂಲಂಗಿ ಏನಿದೆ ಅದರಲ್ಲೇ ಹಿಟ್ಟನ್ನು ಕಲಸ್ಕೊಳ್ಳೋದು.
ಪ್ರೆಸ್ ಮಾಡಿ
ಬೇಕಿದ್ದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು, ಹೆಚ್ಚಾಗಿ ಬೇಕಾಗಲ್ಲ.
ಈಗ ಗೋಧಿ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ.
ಈಗ ಗೋಧಿ ಹುಡಿ ಹಾಕ್ಕೊಳ್ತಾ ಇದ್ದೇನೆ.
ನಾನಿಲ್ಲಿ 2.5 ಕಪ್ ಗೋಧಿ ಹುಡಿಯನ್ನು ತಗೊಂಡಿದ್ದೇನೆ.
2 ಸ್ಪೂನ್ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಳ್ಳಿ.
ಆಮೇಲೆ ಇದನ್ನು ಕಲಿಸ್ಕೊಳ್ಬೇಕು. ಈಗ ಸ್ಪೂನ್ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಸಾಫ್ಟಾದ ಡೋ ಪ್ರಿಪೇರ್ ಮಾಡಬೇಕು. ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬರಬೇಕು. ಈ ಮೂಲಂಗಿ ಪರಾಟ ತುಂಬ ರುಚಿಯಾಗಿರುತ್ತದೆ. ಮಕ್ಕಳಿಗೆ ಸ್ಕೂಲ್ಗೆ ಟಿಫಿನ್ ಬಾಕ್ಸ್ಗೆ ಹಾಕಿ ಕಳಿಸ್ಬೋದು. ಹಾಗೆ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ನೀವು ಮೊಸರು ಜೊತೆ ಉಪ್ಪಿನಕಾಯಿ ಹಾಕಿ ತಿನ್ನಬಹುದು, ಚಟ್ನಿ ಜೊತೆ ತಿನ್ನಬಹುದು. ನನ್ನ ಚಾನೆಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವ ತರಹದ ರೆಸಿಪಿಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ನನ್ನ ರೆಸಿಪಿ ಟ್ರೈ ಮಾಡಿದ್ದರೆ ಹೇಗೆ ಬಂತು ಅಂತ ಮೆಸೇಜ್ ಹಾಕಿ. ನೋಡಿ, ಪರಾಟ ಹಿಟ್ಟು ಈ ಥರ ಬರಬೇಕು, ಒಳ್ಳೆ ಸಾಫ್ಟಾಗಿ ಬರಬೇಕು. ಆಮೇಲೆ ರೆಸ್ಟ್ ಮಾಡಲಿಕ್ಕೆ ಮುಚ್ಚಿ ಎರಡು ಗಂಟೆ ಕಾಲ ಬಿಡಬೇಕು. ಟೈಮ್ ಕೊಟ್ಟರೆ ನಿಮಗೆ ಲಟ್ಟಿಸಲಿಕ್ಕೂ ಸುಲಭ ಆಗುತ್ತದೆ. ಈಗ ನಾನು ಮುಚ್ಚಳ ಮುಚ್ಚಿ ಇಡ್ತೀನಿ. ನೋಡಿ ಫ್ರೆಂಡ್ಸ್, 2 ಗಂಟೆ ಕಳೆದಿದೆ. ನಾನು ಇಲ್ಲಿ ಉಂಡೆಗಳನ್ನು ಮಾಡಿ ಇಟ್ಟಿದ್ದೇನೆ. 8 ಉಂಡೆಗಳು ಆಗಿವೆ. ಈಗ ಲಟ್ಟಿಸ್ಕೊಳ್ಳೋಣ. ಗೋಧಿ ಹುಡಿಯಲ್ಲಿ ಅದ್ದಿ ಈಗ ಲಟ್ಟಿಸ್ತಾ ಇದ್ದೀನಿ. ಚಪಾತಿ ಲಟ್ಟಿಸಿದ ಹಾಗೆ ಲಟ್ಟಿಸ್ಕೊಳ್ಳೋದು. ನೀವು ಹಿಟ್ಟನ್ನು ಸರಿಯಾಗಿ ಕಲಿಸ್ಕೊಂಡಿದ್ರೆ ಸುಲಭವಾಗಿ ಲಟ್ಟಿಸ್ಕೊಳ್ಬೋದು. ನೀರು ಹೆಚ್ಚಾಗಿದ್ದಲ್ಲಿ ಅದು ಅಂಟ್ಕೊಳ್ಳುತ್ತೆ. ಒಂದು 2-3 ಸತಿ ಮಾಡಿದಾಗ ಸರಿಯಾದ ಹದ ಬರುತ್ತೆ. ನಿಮಗೂ ಐಡಿಯಾ ಬಂದುಬಿಡುತ್ತೆ ಹೇಗೆ ಮಾಡಬೇಕು ಅಂತ. ನೋಡಿ, ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಆಗ್ತಾ ಬಂತು.
ನೋಡಿ, ಈಗ ಮೂಲಂಗಿ ಪರಾಟವನ್ನು ಬೇಯಿಸ್ಕೊಳ್ಳೋಣ. ಚಪಾತಿ ತವ ಇಟ್ಟಿದ್ದೇನೆ, ಗ್ಯಾಸ್ ಆನ್ ಮಾಡಿದ್ದೇನೆ. ಕಾವಲಿಗೆ ಬಿಸಿಯಾಗಲಿ. ಈ ಪರಾಟವನ್ನು ಬೇಯಿಸುವಾಗ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಬೇಯಿಸಬೇಕು. ಈಗ ಬಿಸಿಯಾಗಿದೆ, ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ತುಪ್ಪ ಹಚ್ಕೊಳ್ತಾ ಇದ್ದೇನೆ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು. ಚಪಾತಿ ಮಾಡಿ ಅಭ್ಯಾಸ ಇರುವವರಿಗೆ ಇದೇನು ಕಷ್ಟ ಆಗುವುದಿಲ್ಲ. ನೋಡಿ, ರೆಡಿಯಾಗಿದೆ. ನಿಮಗೆ ಮೂಲಂಗಿ ಪರಾಟ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.